hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದೆ, ಆ ಸದ್ಗುರುವಿರಲಿ ಎನ್ನ ಮಾನಸದೆ. ಭಕ್ತಿ और भरोसा इतना करो कि संकट हम पर आए और चिंता ಶ್ರೀಕೃಷ್ಣ ಕರೆ. ಇದು ಇಂದಿನ ಸಂದೇಶ. ಇಷ್ಟು ಭಕ್ತಿ ಮಾಡು, ಇಷ್ಟು ಭರವಸೆ ದೇವರ ಮೇಲೆ ಇಡು. ಎಷ್ಟು ಅಂದರೆ ಕಷ್ಟ ನಮಗೆ ಬಂದರೆ ಚಿಂತೆ ಕೃಷ್ಣ ಮಾಡಬೇಕು. ಸಂಕಟ ಹಂಪರಾಯೇ ಅವ್ರ ಚಿಂತಾ ಶ್ರೀಕೃಷ್ಣ ಕರೆ. ಎಷ್ಟು ಸೊಗಸಾಗಿರ್ಬೋದು ಅದು. ಕಷ್ಟ ನಮಗೆ ಬಂದರೆ ಚಿಂತೆ ಕೃಷ್ಣ ಮಾಡ್ತಾನೆ. ಎಷ್ಟು ಅದ್ಭುತವಾಗಿರ್ಬೋದು. ಯಾಕೆಂದರೆ ನಾವು ಚಿಂತೆ ಮಾಡಿಯೂ ಪ್ರಯೋಜನ ಏನೂ ಇಲ್ಲ. ಚಿಂತೆಯು ಚಿತೆಯಂತೆ, ಚಿತೆ ಸತ್ತ ಮೇಲೆ ಸುಡುವಂಥದ್ದು, ಚಿಂತೆ ಜೀವಂತ ನಮ್ಮನ್ನು ಸುಡುವಂಥದ್ದು. ಹಾಗಾಗಿ ಚಿತೆಯಾದರೂ ಬೇಕು, ಚಿಂತೆ ಬೇಡ. ನಾವು ಚಿಂತೆ ಮಾಡಿದ್ರಿಂದ ಯಾವ ವ್ಯತ್ಯಾಸ ಆಗೋದು ಇಲ್ಲ. ಸೂರ್ಯ ಹುಟ್ಟೋ ಪಾಡಿಗೆ ಹುಟ್ಟುತ್ತಾ ಇರ್ತಾನೆ, ಮುಳುಗೋ ಪಾಡಿಗೆ ಮುಳುಗ್ತಾ ಇರ್ತಾನೆ, ಗಾಳಿ ಬೀಸೋ ಪಾಡಿಗೆ ಬೀಸ್ತಾ ಇರ್ತದೆ, ಸಮಾಜ ಅದ್ರ ಪಾಡಿಗೆ ಅದಿರ್ತದೆ. ನಾವು ಚಿಂತೆ ಮಾಡಿದ್ರಿಂದಾಗಿ ಯಾವುದೂ ಬದಲಾಗೋದಿಲ್ಲ. ನಮ್ಮ ಕಷ್ಟಗಳು ಚಿಂತೆ ಮಾಡಿದ್ರಿಂದ ಕರಗೋದಿಲ್ಲ. ಹಾಗಾದರೆ ಏನು ಮಾಡಬೇಕು ಅಂದರೆ ಬಿಡಬೇಕು ನಾವು ಅಂತ, ಕೃಷ್ಣನಿಗೆ ಬಿಡಬೇಕು ನಾವು ಅದನ್ನು. ಇದನ್ನು ಶರಣಾಗತಿ ಎಂಬುದಾಗಿ ಕರೆಯುವಂಥದ್ದು. ಈ ಭಾವವನ್ನು ನಾವು ನಿಶ್ಚಿಂತರಾಗುವಂಥದ್ದನ್ನು, ಎಲ್ಲವನ್ನೂ ಭಗವಂತನಿಗೆ ಬಿಟ್ಟು ನಾವು ನಿಶ್ಚಿಂತರಾಗುವ ಭಾವವನ್ನು ಶರಣಾಗತಿ ಎಂಬುದಾಗಿ ಕರೀತಾರೆ. ಈಗ ಹುಟ್ಟಿದ ಮಗು ಇರ್ತದೆ, ಈಗ ಸದ್ಯೋಜಾತ ಶಿಶು ಅಂತ ಕರೀತಾರೆ ನೋಡಿ. ಸದ್ಯೋಜಾತ ಅಂದರೆ ಅಷ್ಟೇ ಹುಟ್ಟಿದ್ದು ಅಂತ, ಸದ್ಯ ಅಂದರೆ ಅದಾಗತ್ತಾನೆ ಅಂತ ಹುಟ್ಟಿರ್ತಕ್ಕಂಥ ಶಿಶು. ಅದಕ್ಕೆ ಯಾವ ಚಿಂತೆ ಇದೆ? ಯಾವ ಚಿಂತೆಯೂ ಇಲ್ಲ. ಎಲ್ಲವನ್ನೂ ತನ್ನ ಅಮ್ಮನಿಗೆ ಬಿಟ್ಟಿದೆ ಅದು. ಅಮ್ಮ ನೋಡ್ಕೊಳ್ತಾಳೆ. ಎಲ್ಲಿಯವರೆಗೆ ಅದಕ್ಕೆ ಯಾವ ಚಿಂತೆಯೂ ಇಲ್ಲ ಅಂದರೆ, ಹಸಿವಾದರೆ ಏನು, ಬಾಯಾರಿಕೆ ಆದರೆ ಏನು, ಅದು ಚಿಂತೆ ಮಾಡೋದಿಲ್ಲ. ಹಸಿವಾದರೆ ಅಳ್ಬೋದು ಅಷ್ಟೇ, ಹಸಿವಾದ ಹೊತ್ತಿಗದು. ಆದರೆ ಅದಕ್ಕಾಗಿ ದೊಡ್ಡ ಪ್ರಯತ್ನ, ಅದಕ್ಕಾಗಿ ಆಫೀಸಿಗೆ ಹೋಗೋ, ಕೆಲಸ ಮಾಡೋ, ಏನೂ ಮಾಡೋದಿಲ್ಲ ಅದು. ಆಪತ್ತು ಬಂದರೆ ಅಮ್ಮ, ಎಳೆಯ ಶಿಶುವಿಗೆ ಎಷ್ಟು ಸುಂದರವಾದ ಭಾವ ಇರ್ತದೆ ನೋಡಿ ಅಂತ, ಎಲ್ಲವನ್ನೂ ತನ್ನ ಅಮ್ಮನಿಗೆ ಬಿಟ್ಟು ತಾನು ನಿಶ್ಚಿಂತೆಯಿಂದ ಇರ್ತದೆ ಅದು ಅಂತ. ಹಾಗಾಗಿ ಅಮ್ಮನೇ ಎಲ್ಲವನ್ನೂ ಮಾಡ್ತಾಳೆ, ನೋಡ್ಕೊಳ್ತಾಳೆ. ಆ ಮಗುವಿನ ನಿದ್ದೆ, ಎಚ್ಚರ, ಆಹಾರ, ಅದರ ದೇಹ ಶುದ್ಧಿ, ಅದಕ್ಕೆಂದ್ರೆ ತೊಂದರೆ ಬಂದರೆ ತೊಂದರೆಗೆ ಪರಿಹಾರ. ಈಗ ದೀಪಕ್ಕೆ ಹೋಗಿ ಕೈ ಹಾಕ್ತದೆ ಅದು, ತಾಯಿ ಹೋಗಿ ತಡಿತಾಳೆ, ತಾಯಿ ಇದನ್ನು ಮಗುವನ್ನು ಉಳಿಸ್ತಾಳೆ. ಮಗುವಿಗೆ ಗೊತ್ತಿಲ್ಲ ಬೆಂಕಿ ಸುಡ್ತದೆ, ಗೊತ್ತಿಲ್ಲ ಮಗುವಿಗೆ, ತಾಯಿಗೆ ಗೊತ್ತಿದೆ ಅಂತ. ಅದೇ ಮಗು ಸ್ವಲ್ಪ ದೊಡ್ಡವನಾದರೆ ಆಗ ತಾಯಿ ತುಂಬ ತಲೆ ಕೆಡಿಸ್ಕೊಳ್ಳೋದಿಲ್ಲ ಮಗುವಿನ ಬಗ್ಗೆ. ಯಾಕೆಂದರೆ ತಾನೇ ತಲೆ ಕೆಡಿಸ್ಕೊತಾನೆ ಅವನು. ತನ್ನ ರಕ್ಷಣೆ ತಾನೇ ಮಾಡ್ಕೋತೀನಿ ಅನ್ನೋ ಭಾವನೆ ಅವನಿಗಿರ್ತದೆ. ದೊಡ್ಡವನಾದಂತೆ ಆದಂತೆ ತಾಯಿ ಜವಾಬ್ದಾರಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರ್ತದೆ. ಪೂರ್ತಿ ದೊಡ್ಡವನಾದ ಅಂದರೆ ತಾಯಿಗೆ ಜವಾಬ್ದಾರಿ ಇಲ್ಲ. ಯಾಕೆಂದರೆ ತನ್ನ ರಕ್ಷಣೆಯನ್ನು ತಾನೇ ಮಾಡ್ಕೋತೇನೆ ಎಂಬ ಭಾವ ಅವನಲ್ಲಿದೆ ಅಂತ, ಮತ್ತು ಆ ಪ್ರಯತ್ನನೂ ಮಾಡ್ತಾನೆ ಅವನು. ವ್ಯಾಪ್ತಿ ಕಡಿಮೆ ಆಯಿತು ತಾಯಿಗೆ ಅಲ್ಲಿ ಅಂತ. ಈಗ ತಾಯಿ ಮಗನ ವಿಷಯ ಏನು ಅಂದರೆ, ಬರ್ತಾ ಬರ್ತಾ ತಾಯಿಗೆ ಶಕ್ತಿ ಕಡಿಮೆ ಆಗ್ತದೆ, ಮಗನಿಗೆ ಶಕ್ತಿ ಜಾಸ್ತಿ ಆಗ್ತದೆ, ಅದು ಬೇರೆ ಅದು. ಆದರೆ ನಾವು ಹೇಳ್ತಾ ಇರ್ತಕ್ಕಂಥ ತಾಯಿ ಮಗು ಸಂಬಂಧ ಇದೆಯಲ್ಲ, ಅದು ಬೇರೆ. ಅದು ಭಗವಂತ ತಾಯಿಯಲ್ಲಿ. ನಾವೆಲ್ಲ ಮಗು, ನಾವು ಯಾವತ್ತಿದ್ರೂ ಮಗುನೇ, ಯಾವತ್ತಿದ್ರೂ ಮಗುನೇ. ಆ ಅಮ್ಮನಿಗೆ ಶಕ್ತಿ ಕಡಿಮೆ ಆಗೋದಂತ ಇಲ್ಲ. ಅಮ್ಮ ಯಾವತ್ತೂ ಅಮ್ಮನಿಗೆ ಶಕ್ತಿ ಇದ್ದೇ ಇದೆ ಅಂತ, ಸರ್ವಶಕ್ತಳು ಅವಳು, ಅವಳಿಗೇನೂ ಕಡಿಮೆ ಇಲ್ಲ ಅಂತ, ಕಡಿಮೆ ಆಗುವಂಥ ಪ್ರಶ್ನೆ ಇಲ್ಲ ಅಂತ. ಆದರೆ ನಾವು ಹಾಗಲ್ಲ ಅಂತ, ಯಾವುದು ನಮ್ಮ ಕೈಯಲ್ಲಿಲ್ಲ. ನಾಳೆ ನಮ್ಮ ಕೈಯಲ್ಲಿಲ್ಲ, ನಿನ್ನೆ ನಮ್ಮ ಕೈಯಲ್ಲಿ ಮೊದಲೇ ಇಲ್ಲ, ಏನಾಯಿತು ಆಗಿ ಹೋಗಿದೆ, ನಾವೇನು ಮಾಡೋಕ್ಕೆ ಸಾಧ್ಯ ಇಲ್ಲ ಅದ್ರ ಬಗ್ಗೆ. ಈಗ ನಾಳೆ ಏನಾಗ್ತದೋ ಗೊತ್ತಿಲ್ಲ, ಗೊತ್ತಿದ್ರೆ ತಾನೆ ಏನು ಬರ್ತದೆ ಅಂತ ಗೊತ್ತಿದ್ರೆ ನಾವು ತಿದ್ದಬೋದು ಹೀಗೆಲ್ಲ ಹಾಗೆ ಅಂತ. ಅವಕಾಶವೇ ಇಲ್ಲ. ಮುಂದಿನ ಕ್ಷಣಕ್ಕೆ ಸಿಡಿಲು ಬೀಳ್ಬೋದು, ಮುಂದಿನ ಕ್ಷಣಕ್ಕೆ ಒಂದು ಸ್ಫೋಟ ಆಗ್ಬೋದು, ಮುಂದಿನ ಕ್ಷಣಕ್ಕೆ ಯಾವುದೊಂದು ಬರಬಾರ್ದ ಕಾಯಿಲೆ ನಮ್ಗೆ ಗೊತ್ತಿಲ್ಲ, ನಮ್ಮ ಕೈಲಿಲ್ಲ ಅದೊಂದು. ಹಾಗಾಗಿ ನೀವು ಹೇಗೆ ನಿಮ್ಮ ರಕ್ಷಣೆ ಮಾಡ್ಕೋತೀರಿ? ನೀವು ಎಷ್ಟರ ಮಟ್ಟಿಗೆ ಶಕ್ತರು? ನೀವು ಹೇಳಿದ್ದು ನಿಮ್ಮ ದೇಹ ಕೇಳೋದಿಲ್ಲ. ಒಂದು ದಿವಸ ಅಜೀರ್ಣದಿಂದ ಹೊಟ್ಟೆ ನೋವು ಬರ್ತದೆ, ಒಂದು ದಿವಸ ಆ್ಯಸಿಡಿಟಿಯಿಂದ ಹೊಟ್ಟೆ ಉರಿ ಬರ್ತದೆ. ಇದು ನಮ್ಮ ಪರಿಸ್ಥಿತಿ. ಎಲ್ಲಕ್ಕೂ ಪರಿಮಿತಿ ಇದೆ, ಎಲ್ಲಕ್ಕೂ ಪರಿಮಿತಿ ಇದೆ. ಈಗ ನಮ್ಮ ಕೈಯಲ್ಲಿ ನಾವಿದ್ದೇವೆ ಅಂದರೆ, ಈಗ ಮೂಗಿಗೆ ಸೂಚನೆ ಕೊಡಿ, ಒಂದೆರಡು ತಾಸು ಉಸಿರಾಡಬೇಡ ಅಂತ, ಆಗೋದಿಲ್ಲ ಅಂತ, ಆಗೋದೇ ಇಲ್ಲ ಅಂತ. ಹಾಗಾಗಿ ದೇಹದ ಈ ವ್ಯವಸ್ಥೆಯಲ್ಲಿ ನಮ್ಮ ಕೈಲಿರುವಂಥದ್ದು ಬಹಳ ಸ್ವಲ್ಪ. ವಿಶ್ವ ಅಂತೂ ನಮ್ಮ ಕೈಯಲ್ಲಿ ಇಲ್ವೇ ಇಲ್ಲ, ವಿಶ್ವದಲ್ಲಿ ಬದುಕಬೇಕು ನಾವು. ಹಾಗಿದ್ದ ಮೇಲೆ ನಾವ್ಯಾಕೆ ನಮ್ಮ ಮೈ ಮೇಲೆ ತಗೋಬೇಕು? ನಾವು ಮಾಡೋ ಕೆಲಸ ನಾವು ಮಾಡೋಣ, ಉಳಿದಿದ್ದನ್ನು ಅವನಿಗೆ ಬಿಡೋಣ. ಆದರೆ ಪೂರ್ತಿ ಭರವಸೆ ಇಡಬೇಕು, ಸಂಶಯ ಇರಬಾರ್ದು. ಭಗವಂತ ನಂಬಿಕೆಯನ್ನು ಬಯಸ್ತಾನೆ, ಸಂಶಯವನ್ನಲ್ಲ. ಸಂಶಯಾತ್ಮ ವಿನಶ್ಯತಿ, ಸಂಶಯಾತ್ಮಕನು ನಾಶ ಹೊಂದ್ತಾನೆ. ವಿಶ್ವಾಸ ಇಟ್ಟವನು ಉದ್ಧಾರ ಆಗ್ತಾನೆ. ವಿಶ್ವಾಸಕ್ಕೆ ಅಷ್ಟು ಶಕ್ತಿ ಇದೆ, ವಿಶ್ವಾಸ ಫಲದಾಯಕ, ಅಷ್ಟು ಶಕ್ತಿ ಇದೆ ಅದಕ್ಕೆ. ಇದನ್ನೇ ಕೃಷ್ಣನ ಭಾಷೆಯಲ್ಲಿ ಕೇಳಿದ್ದಾರೆ. ಇದು ಭಕ್ತರ ಭಾಷೆ, ಇದು ಭಕ್ತಿ ಅವ್ರ ಭರೋಸಾ ಇತನಾ ಕರೋ, ಸಂಕಟ ಹಂಪರ್ ಆಯೆ ಅವ್ರ ಚಿಂತಾ ಶ್ರೀಕೃಷ್ಣ ಪರೆ ಶ್ರೀಕೃಷ್ಣ ಕರೆ. ಇದು ಭಕ್ತನ ವಾಕ್ಯ. ಭಗವಂತನ ವಾಕ್ಯ ಏನು? ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಇದು ಭಗವಂತನ ಭಾಷೆ. ಇದು ಎರಡು ತುಂಬ ಮ್ಯಾಚ್ ಆಗ್ತದೆ ನೋಡಿ ಒಂದಕ್ಕೊಂದು.
ಅನನ್ಯಾಶ್ಚಿಂತೆಯಂತೋ ಮಾಂ, ಯಾರು ಅನನ್ಯರಾಗಿ ನನ್ನನ್ನು ಚಿಂತಿಸ್ತಾರೋ, ಚಿಂತೆ ಮಾಡೋದ್ರ ಬದಲು ನನ್ನನ್ನು ಚಿಂತಿಸ್ತಾರೋ, ನನ್ನ ಚಿಂತನೆ ಮಾಡ್ತಾರೋ. ಅದು ಹೇಗೆ? ಅನನ್ಯವಾಗಿ. ಅನನ್ಯ ಅಂದರೆ ಏನು? ನೀನು ಉಂಟು, ಬೇರೆಯವರು ಉಂಟು, ನಂಗೆ ಆಪ್ಷನ್ ಅಂತಂದರೆ ಭಗವಂತ ಇಲ್ಲ ಅಂತ. ಬೇರೆ ಆಪ್ಷನ್ ಇಲ್ಲ, ನೀನೇ ಅಂದರೆ ಭಗವಂತ ಆಯಿತು ನಾನೇ ಅಂತ ಹೇಳ್ತಾನೆ ಅಂತ. ನೀನು ಉಂಟು, ಬೇರೆ ಬೇರೆ ವ್ಯವಸ್ಥೆಗಳುಂಟು ನನ್ನ ಹತ್ರ, ಆದರೆ ಮಾಡು ನಿನ್ನ ಕೈಲಿ, ನೀನಾದರೂ ಮಾಡೋದಿಲ್ಲ ಅವನು. ನೀನೇ ಅಂತ ಹೇಳಬೇಕು ನಾವು. ನೀನೇ ಸಮಸ್ತ ಅಂತ, ನೀನೇ ಸರ್ವಸ್ವ ಅನ್ನೋ ಮಾತನ್ನು ಆಡಬೇಕು ನಾವು. ಆ ಭಾವ ಬರಬೇಕು ನಮಗೆ. ಅನನ್ಯ ಅಂದರೆ ಅದು ಅಂತ. ಮತ್ತು ಇನ್ನೊಂದು ಅನನ್ಯ ಅಂದರೆ ನಿನಗಿಂತ ನಾನು ಬೇರೆ ಅಲ್ಲ, ನಾನು ನೀನು ಒಂದೇ, ನಿನ್ನ ಒಂದು ಅಂಗ ಅಂಶ ನಾನು. ವೃಕ್ಷದಲ್ಲಿ ಒಂದು ಎಲೆ ಇದ್ದ ಹಾಗೆ, ಸಮುದ್ರದಲ್ಲಿ ಒಂದು ಅಲೆ ಇದ್ದ ಹಾಗೆ, ನಿನ್ನಿಂದ ಬೇರೆ ಅಲ್ಲ ನಾನು, ನಿನ್ನ ಒಂದು ಭಾಗ ಅಂಶ ನಾನು. ಹಾಗಾಗಿ ನಾನು ನಿನ್ನ ಹೊಣೆ, ನನ್ನ ರಕ್ಷಣೆ ನಿನ್ನ ಹೊಣೆ, ಈ ಭಾವ. ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ. ನಿತ್ಯಾಭಿಯುಕ್ತಾನಾಂ ಅಂದರೆ ಹಬ್ಬಕ್ಕೊಮ್ಮೆ ಹಾಡಿಗೊಮ್ಮೆ ದೇವ್ರ ನೆನಪು ಮಾಡೋದಲ್ಲ, ನಿತ್ಯ ಮಾಡಬೇಕು. ಯಾವಾಗಲೂ ಒಂದ್ಸತಿ ನೆನಪಾದಾಗ ಭಗವಂತ ನೀನೆ ಅಂದರೆ ಸಾಕು, ಪ್ರಯೋಜನ ಇದೆ, ಸಾಲದು ಅಂತ. ಎಷ್ಟು ಹೊತ್ತಿಗೂ ಯಾವಾಗಲೂ ನೀನೇ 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 ನೀನೇ, ನಿನ್ನದೇ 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 ಎಂಬ ಭಾವದಲ್ಲಿ ನಾವಿರಬೇಕು. ಹಾಗೆ ನಿತ್ಯಾಭಿಯುಕ್ತರಾದರೆ ಕೃಷ್ಣನ ಪ್ರತಿಜ್ಞೆ, ಭಗವಂತನ ಪ್ರತಿಜ್ಞೆ, ಯೋಗಕ್ಷೇಮಂ ವಹಾಮ್ಯಹಂ, ಅವರ ಯೋಗಕ್ಷೇಮ ನನ್ನ ಹೊಣೆ. ಯೋಗ ಅಂದರೆ ಇನ್ನೂ ಬಂದಿಲ್ಲ, ಬರಬೇಕು, ಅದು ಯೋಗ. ಬಂದಿದೆ, ಬಂದಿದ್ದು ಉಳಿಬೇಕು, ಅದು ಕ್ಷೇಮ. ಯಾವ ಒಳ್ಳೆಯದು ಬರಲಿಕ್ಕಿದೆಯೋ, ಬಂದಿಲ್ವ ಇನ್ನೂ, ಲಾಭ ಆಗಿಲ್ಲ, ಆಗಬೇಕು, ಅದು ಯೋಗ. ಇದೆ, ಲಾಭ ಆಗಿದೆ, ನಮ್ಮಲ್ಲಿದೆ, ಅದು ಉಳ್ಕೋಬೇಕು, ಅದು ಕ್ಷೇಮ ಅದು ಅಂತ. ಹಾಗಾಗಿ ಅಂಥವರಿಗೆ ಯೋಗಕ್ಷೇಮ, ಅಂಥವರಿಗೆ ಯಾವುದಿಲ್ಲೋ ಅದನ್ನು ಕೊಡ್ತೇನೆ, ಯಾವುದಿದೆಯೋ ಅದನ್ನು ಉಳಿಸ್ತೇನೆ ಅಂತ. ಯೋಗಕ್ಷೇಮಂ ವಹಾಮ್ಯಹಂ. ಹಾಗಾಗಿ ನೋಡಿ, ಚಿಂತಾ ಶ್ರೀಕೃಷ್ಣ ಕರೆ, ಯೋಗಕ್ಷೇಮಂ ವಹಾಮ್ಯಹಂ, ಒಂದಕ್ಕೊಂದಿಷ್ಟು ಹೊಂದಾಣಿಕೆ ಇದೆ ನೋಡಿ. ಪ್ರಹ್ಲಾದನಿಗೆ ಅವನು ತಂದೆಯೇ ಶತ್ರುವಾದ. ಇದಕ್ಕೆ ದೊಡ್ಡ ಉದಾಹರಣೆ ಪ್ರಹ್ಲಾದ. ತಂದೆಯೇ ಶತ್ರು, ಸಣ್ಣ ಪುಟ್ಟ ಶತ್ರು ಅಲ್ಲ, ಅವನು ಸರ್ವಲೋಕೇಶ್ವರ, ರಾಕ್ಷಸರ ಅಧಿನಾಯಕ, ಜಗತ್ತಿಗೆಲ್ಲ ಒಡೆಯ ಅವತ್ತಿನ ಕಾಲದಲ್ಲಿ. ಅವನ ಆಜ್ಞೆಗೆ ಎದುರಿಲ್ಲ, ಅವನ ಬಲಕ್ಕೂ ಕೂಡ ಎದುರಿಲ್ಲ, ಅಂಥವನವನು. ಅಂತಹ ತಂದೆ ಮಗನನ್ನು ಕೊಲ್ಲುವ ಮನಸ್ಸು ಮಾಡಿದ್ದಾನೆ, ಕೊಲ್ಲುವ ತೀರ್ಮಾನ ಮಾಡಿದ್ದಾನೆ. ಎಲ್ಲಿ ಹೋಗಬೇಕು ಮಗ, ಯಾರು ಕಾಪಾಡಬೇಕು ಮಗನನ್ನು? ಆದರೆ ಮಗನಿಗೆ ಚಿಂತೆಯೇ ಇಲ್ಲ. ಯಾಕೆಂದರೆ ಚಿಂತ ಶ್ರೀಕೃಷ್ಣ ಕರೆ, ಭಗವಂತ ಚಿಂತೆ ಮಾಡ್ತಾನೆ, ನಂಗೇನು ನಂದೇನು. ಹಾಗಾಗಿ ಏನೇನು ಮಾಡಿದರೂ ಪ್ರಹ್ಲಾದನನ್ನು ಏನೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ.
ಪರ್ವತದಿಂದ ಕೆಳಗೆ ತಳ್ಳಲಿ, ಸಮುದ್ರದ ಮಧ್ಯದಲ್ಲಿ ಮುಳುಗಿಸಲಿ, ಆನೆಗಳಿಂದ ತುಳಿಸಲಿ, ವಿಷ ಕೊಡಲಿ, ಬೆಂಕಿಯಲ್ಲಿ ದೂಡಲಿ, ಏನೂ ಆಗಲಿಲ್ಲ. ಯಾಕೆಂದರೆ ಚಿಂತಾ ಶ್ರೀಕೃಷ್ಣ ಕರೆ, ಸಂಕಟ ಹಂಪ ರಾಯೇ, ಅವ್ರ ಚಿಂತ ಶ್ರೀಕೃಷ್ಣ ಕರೆ, ಭಗವಂತ ನೋಡ್ಕೋತಾ ಇದ್ದ. ಹಾಗಾಗಿ ಯಾವ ಅವನ ಮೇಲೆ ಯಾವ ಪರಿಣಾಮವನ್ನು ಕೂಡ ಬೀರಲಿಲ್ಲ. ಪ್ರತ್ಯಕ್ಷವಾಗಿರ್ತಕ್ಕಂಥ ಉದಾಹರಣೆ. ಅನನ್ಯವಾಗಿ ಅವನನ್ನು ಭಾವಿಸಿದರೆ ಏನಾಗ್ತದೆ ಅಂತ ಅನ್ನೋದಕ್ಕೆ ಈ ಅನನ್ಯತೆಗೆ ಒಂದು ತಮಾಷೆ ಉದಾಹರಣೆ ಇದೆ, ನಾವು ಅದನ್ನು ನೆನಪು ಮಾಡ್ಕೋತಾ ಇರ್ತೇವೆ ಯಾವಾಗಲೂ. ಅಂದರೆ ಅದರ ಸಾರಾಂಶ ತಗೊಳ್ಳಿ ಅಷ್ಟೇ. ಅದು ವೈಕುಂಠದಲ್ಲಿ ಲಕ್ಷ್ಮೀ ಕೃಷ್ಣ ಶ್ರೀಮನ್ನಾರಾಯಣನ ಕಾಲು ಒತ್ತಾ ಇದ್ಲಂತೆ. ಇದ್ದಕ್ಕಿದ್ದಾಗೆ ಮಾಯವಾದ ಭಗವಂತ. ಎರಡೇ ನಿಮಿಷದಲ್ಲಿ ಮತ್ತೆ ಪ್ರತ್ಯಕ್ಷ ಆದಂತೆ. ಎಲ್ಲಿ ಹೋಗಿದ್ರಿ ಅಂತ ಕೇಳಿದಂತೆ ಆಕೆ. ಇಲ್ಲ, ನನ್ನ ಭಕ್ತನೊಬ್ಬನಿಗೆ ಆಪತ್ತು ಬಂದಿತ್ತು, 4 ಜನ ದುಷ್ಟರು ಅವನನ್ನು ಮುತ್ಕೊಂಡಿದ್ರು, ಅವನನ್ನು ಕರೆದ, ಭಗವಂತ ನಾರಾಯಣ ಅಂತ ಕರೆದ, ಹೋಗಿದ್ದೆ ಅಂತ. ಮತ್ತೆ ಇಷ್ಟು ಬೇಗ ಬಂದ್ರಲ್ಲ ಅಂತ. ಇಲ್ಲ, ನಾನು ಹೋಗೋ ಹೊತ್ತಿಗೆ ಒಂದು ಕಲ್ಲು ಎತ್ಕೊಂಡು ಅವನೇ ತಯಾರಾಗಿದ್ದ, ಮತ್ತು ನಂಗೇನು ಕೆಲಸ ಅಂತ ವಾಪಸ್ ಬಂದುಬಿಟ್ಟೆ ನಾನು ಅಂತ ಭಗವಂತ ಹೇಳಿದಂತೆ. ಅಂದರೆ ಇದು ನಮ್ಮ ಕೆಲಸ ನಾವು ಮಾಡಬಾರ್ದು ಅನ್ನೋ ಅರ್ಥದಲ್ಲಿ ತಗೋಬೇಡಿ. ಇದನ್ನು ಯಾವ ಅರ್ಥದಲ್ಲಿ ತಗೋಬೇಕು ಅಂತಂದರೆ, ಈಗ ನಾವು ಅವನಿಗೆ ಬಿಡಬೇಕು ಅಂತ. ಎಷ್ಟೋ ಸಂದರ್ಭಗಳು ಹೇಗಿರ್ತವೆ ಅಂದರೆ ಪೂರ್ತಿ ಅವನ ಮೇಲೆ ಭರವಸೆ ಇಟ್ಟು ಬಿಡಬೇಕು ಅಂತ. ಆ ಭರವಸೆ ನಮಗಿಲ್ಲದೆ ಇದ್ದಾಗ ಹೇಗೆ ತಾನೇ ಆಗುತ್ತೆ ಹೇಳಿ? ಅವನ ನಿರೀಕ್ಷೆ ಮಾಡೋದೇ ಅದು ತಾನೇ ಅಂತ, ಬಯಸೋದೇ ಅದು ಅಂತ ಅವನು ಅಂತ. ನೀವು ಕೇಳಿರ್ಬೋದು, ಪ್ರಸಿದ್ಧವಾಗಿರ್ತಕ್ಕಂಥ ದೃಷ್ಟಾಂತ ಕೇಳಿರ್ಬೋದು. ಹಿಮಶಿಖರದಲ್ಲಿ, ಪರ್ವತಾಗ್ರದಲ್ಲಿ ಪರ್ವತಾರೋಹಣೆ ಮಾಡೋಕ್ಕೆ ಹೋದವನೊಬ್ಬನು, ಅವನು ಅಕಸ್ಮಾತ್ ಜಾರಿ ಕೆಳಗೆ ಬಿದ್ದುಬಿಡ್ತಾನೆ. ಅಂದರೆ ಒಂದು ಸೊಂಟಕ್ಕೊಂದು ಹಗ್ಗ ಕಟ್ಕೊಂಡಿರ್ತಾರಲ್ಲ ಅವರು, ಆ ಹಗ್ಗದಲ್ಲಿ ನೇತಾಡ್ತಾ ಇರ್ತಾನೆ ಅವನು. ಕೆಳಗೆ ಎಷ್ಟು ಆಳ ಇದೆಯೋ ಗೊತ್ತಿಲ್ಲ. ಹಾಗೆ ಭಗವಂತನನ್ನು ಕರೀತಾನೆ ಅವನು, ಭಗವಂತ ಕಾಪಾಡು ನನ್ನನ್ನು ಅಂತ. ಹಾಗೆ ಭಗವಂತನ ಉತ್ತರ ಬರುತ್ತೆ ಅವನಿಗೆ, ಆಯಿತು ಕಾಪಾಡ್ತಾನೆ, ಆ ಹಗ್ಗ ಕತ್ತರಿಸ್ಬಿಡು ಅಂತ, ನೀನು ಸೊಂಟಕ್ಕಿರೋ ಹಗ್ಗ ಕತ್ತರಿಸ್ಬಿಡು, ನೀನು ಬಚಾವಾಗ್ತೀಯ ಅಂತ. ನಂಬಿಕೆ ಬರಲಿಲ್ಲ. ಮರುದಿನ ಬೆಳಗ್ಗೆ ಅವನ ಶವ ಇತ್ತು. ಅವನು ಹಾಗೆ ನೇತಾಡ್ತಾ ಇದ್ದ, ಬಿದ್ದೋಗಿರ್ಲಿಲ್ಲ. ಆದರೆ ಆ ಹಿಮ, ಆ ಚಳಿ, ಆ ಒಂದು ತಣ್ಣನೆಯ ಒಂದು ವಾತಾವರಣ ಅವನನ್ನು ಕೊಂದಿತ್ತು ಅಂತ. ಆದರೆ ಆಮೇಲೆ ಯಾರು ಮುಂದೆ ಅದನ್ನು ನೋಡ್ಲಿಕ್ಕೆ ಬರ್ತಾರಲ್ಲ, ಈಗ ರೆಸ್ಕ್ಯೂ ಟೀಮ್ ಬರ್ತದಲ್ಲ ಮುಂದೆ, ಅವ್ರು ಬಂದಾಗ ಕಂಡಿದ್ದೇನು ಅಂದರೆ 2 ಅಡಿ ಕೆಳಗಡೆ ನೆಲ ಇತ್ತು. 2 ಅಡಿ ಕೆಳಗೆ ನೆಲ ಇತ್ತು. ಭಗವಂತ ಹೇಳಿದಾಗ ಅವನು ಕತ್ತರಿಸಿದ್ರೆ ಹಗ್ಗವನ್ನು ನೆಲದ ಮೇಲೆ ಇರ್ತಾ ಇದ್ದ ಅವನು, ಅವನು ಬಚಾವಾಗ್ತಾ ಇದ್ದ ಅವನು. ನಂಬಿಕೆ ಬರಲಿಲ್ಲ ಅಂತ. ಕರಿಬೇಕಾದ್ರೆ ನಂಬಿಕೆ ಇತ್ತು ತುಂಬ, ಹಗ್ಗ ಕಟ್ ಮಾಡೋ ಅಂದರೆ ನಂಬಿಕೆ ಬರಲೇ ಇಲ್ಲ ಅಂತ. ಹಾಗಾಗಿ ಚಿಂತಾ ಶ್ರೀಕೃಷ್ಣ ಕರೆ ಯಾವಾಗ ಅಂದರೆ ಚಿಂತಾ ಹಮ್ ನ ಕರೆ. ನಾವು ಚಿಂತೆ ಮಾಡದೇ ಇದ್ರೆ ಅವನು ಚಿಂತೆ ಮಾಡ್ತಾನೆ. ನಾವು ಚಿಂತೆ ಮಾಡೋದು ಶುರು ಮಾಡಿ ಆಯಿತು ನೀವು ಮಾಡ್ಕೊ ಅಂತಾನೆ ಅವನು ಅಂತ, ನಿಂಗೆ ಬಿಟ್ಟಿದ್ದು ಅಂತ. ಹಾಗಾಗಿ ನಾವು ಚಿಂತೆ ಮಾಡಬಾರ್ದು, ಉಪಯೋಗವೇನೂ ಇಲ್ಲ. ಪ್ರಯತ್ನ ಮಾಡಬಾರ್ದು ಅಂತ ಹೇಳಿಲ್ಲ ಅಲ್ಲೇನು, ಚಿಂತೆ ಮಾಡಬಾರ್ದು, ನಮ್ಮ ಕೆಲಸ ನಾವು ಮಾಡಬೇಕು, ಪೂರ್ತಿ ಅವನಿಗೆ ನಾವು ನಮ್ಮನ್ನು ಒಪ್ಪಿಸ್ಕೋಬೇಕು ಅಂತ. ಇಷ್ಟು ಮಾಡಿದರೆ ನಾವು ಹಾಯಾಗಿರ್ಬೋದು. ಇಲ್ಲದೇ ಇದ್ದರೆ 24 ಗಂಟೆ ಚಿಂತೆ ಮಾಡ್ತಾ ಇರ್ಬೋದು. ಚಿಂತನೆ ಕೊಲ್ತಾ ಇರುತ್ತೆ ನಮ್ಮನ್ನು, ನಮ್ಮ ಶಕ್ತಿಯನ್ನು ಹ್ರಾಸ ಮಾಡ್ತಾ ಇರುತ್ತೆ. ನೋಡಿ, ಈಗ ನೀವು ಯಾರಿಗಾದ್ರು ನಂಬಿಕೆ ಇರ್ಬೋದು, ಇಲ್ಲದೇ ಇರ್ಬೋದು, ಸತ್ಯ ಅನ್ಕೋಬೋದು, ಇದೇನೇ ಬೇಕಾದ್ರೆ ಇರಲಿ. ಆದರೆ ಒಮ್ಮೆ ಚಿಂತೆ ಬಿಟ್ಟ ಅವನು ಅಂದರೆ ಎಷ್ಟು ಲಾಭ ಆಗುತ್ತೆ ಗೊತ್ತಾ? ಭಗವಂತ ಬಂದು ಕಾಪಾಡ್ತಾನಲ್ಲ, ಆಮೇಲೆ ಇರಲಿ, ಅದು ಕಾಪಾಡೇ ಕಾಪಾಡ್ತಾನೆ, ಆ ಪಕ್ಕಕ್ಕಿಟ್ಟಿರಿ ಅದನ್ನ. ಆದರೆ ಈ ಚಿಂತೆಯಿಂದ ಮುಕ್ತರಾದ ಕೂಡಲೇ ಎಷ್ಟು ಜೀವನ ಹಸಿರಾಗುತ್ತೆ, ಎಷ್ಟು ಜೀವನ ಹೂವಾಗುತ್ತೆ, ಎಷ್ಟು ಶಕ್ತಿ ಬರುತ್ತೆ ನಮಗೆ, ಮತ್ತು ಬದುಕನ್ನು ಎಷ್ಟು ಆಸ್ವಾದನೆ ಮಾಡ್ತೀವಿ ನಾವು. ಒಂದು ಆಸ್ವಾದನೆ, ಎಂಜಾಯ್ಮೆಂಟ್ ಬಂದ್ಬಿಡುತ್ತೆ ಬದುಕಿನಲ್ಲಿ ಅಂತ. ಆದರೆ ಚಿಂತೆ ಇದ್ದಾಗ ಅದು ಯಾವುದು ಕೂಡ ಇರೋದಿಲ್ಲ. ಹಾಗಾಗಿ ಇದಕ್ಕೆ ಕೂಡಲೇ ಫಲ ಇದೆ. ನಾವು ಇದನ್ನು ಅನ್ವಯ ಮಾಡಿಕೊಟ್ರೆ ಜೀವನದಲ್ಲಿ ಈಗಿಂದೀಗ ಫಲ ಇದೆ. ಈಗಲೇ ಜೀವನ ಬದಲಾಗುತ್ತೆ, ವ್ಯಕ್ತಿತ್ವನೇ ಬದಲಾಗುತ್ತೆ. ಮತ್ತು ನಾವು ಬದಲಾಗ್ತಿದ್ದಾಗ ನಮ್ಮ ಸುತ್ತಮುತ್ತಲರು ಕೂಡ ಬದಲಾಗ್ತಾರೆ. ನಾವು ಬದಲಾಗ್ತಿದ್ದಾಗನೇ ನಮ್ಮ ವಾತಾವರಣ ಬದಲಾಗುತ್ತೆ. ಹಾಗಾಗಿ ನಿಶ್ಚಿಂತ ಜೀವನವನ್ನು ಮಾಡೋಣ, ಚಿಂತೆ ಎಲ್ಲವನ್ನೂ ಶ್ರೀಕಾಂತನಿಗೆ ಬಿಟ್ಟು ಬಿಡೋಣ. hareraama.